ನಮ್ಮ Arun Yogiraj ಅವರು ಇದ್ದಾರಲ್ಲ, ಈಗ ರಾಮ ಅಲ್ಲೆಲ್ಲ ಮಾಡಿದ್ರಲ್ಲ, ಅವ್ರ ತಂದೆಯವರು ನಮಗೆ ಒಂದು ಚಿಕ್ಕ ಕಲ್ಲು ಕೊಟ್ಟರು.
ಎಸ್, ಹೌದು ಹೌದು, ಹಾಂ, ಓಕೆ, ಹಾಂ
ಅವ್ರ ತಂದೆ ನಮಗೆ ಭಾಳ ಪರಿಚಯ. ಅವ್ರು ಕೊಟ್ಟಿದ್ದ ಕಲ್ಲಲ್ಲಿ ಆಮೇಲೆ ಒಂದು ಗಣಪತಿ ಮಾಡಿ, ಅದು ಆಟೋಮೆಟಿಕ್ ಹೆಂಗೋ ನಮಗೂ ಗೊತ್ತಿಲ್ಲ, ಅದೇ ಗಣಪತಿ ಆಯಿತು.
ಹಾಂ,
ನಮ್ಮ ತುಲ್ಸಲ್ಲೇ ಮಾಡ್ದು.
ಓಕೆ ಓಕೆ.
ಆಮೇಲೆ ಅವ್ರಿಗೆ ತಗೊಂಡೋಗಿ ತೋರಿಸಿದಾಗ ಅವರು ಪರವಾಗಿಲ್ಲಪ್ಪ ಮಾಡಿದೆ ನೀನು.
ಹಾಂ, Ayodhya ಯಲ್ಲಿ ರಾಮ ಮಂದಿರ ಆಯ್ತಲ್ಲ, ಅದರಲ್ಲಿ ಕಂಬಗಳು ಬರುತ್ತಲ್ಲ ಹೊರಗಡೆ, ಸೊ ಅದರಲ್ಲಿರುವಂತಹ ಕಂಬವನ್ನು ಕೂಡ ಅವರು ಕೆತ್ತಿದ್ದಾರೆ.
ಸರ್, ನಮಗೆ Ayodhya ಯಲ್ಲಿ ನಮ್ಗೆ ಅವಕಾಶ ಸಿಕ್ಕಿದ್ದೆ ಅದು ನಮ್ಮ ಪೂರ್ವಜನ ಪುಣ್ಯ ಇರ್ಬೋದು, ಇಲ್ಲ ನಮ್ಮ ಅದೃಷ್ಟನೇ ಇರ್ಬೋದು.
ಹ್ಮ್ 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 ಹ್ಮ್
ಮತ್ತೆ ಅದು ನನ್ನ ಕೆಲಸ ನಮ್ಮನ್ನ ಅಲ್ಲಿ ಕರ್ ಅಲ್ಲಿ ಗಂಟ ಕರ್ಸ್ಕೊಂತದ್ದು.
ನಮ್ಮೂರಲ್ಲೂ ಒಂದು ವಿಗ್ರಹವನ್ನು ಕೆತ್ತನೆ ಮಾಡಬೇಕು, ನಮ್ಮ ದೇವಾಲಯಕ್ಕೂ ಒಬ್ರು ಅತ್ಯುತ್ತಮರಿಂದ ಒಂದು ವಿಗ್ರಹವನ್ನು ಕೆತ್ತನೆ ಮಾಡೋಕೆ ಅವಕಾಶವನ್ನು ಕೊಡಬೇಕು ಅಂತ ಅಂಥವರೆಲ್ಲರೂ ಕೂಡ ಈ ವಿಡಿಯೋ ರೀಚ್ ಆಗಬೇಕು ಅಂತ ನಾನು ಅನ್ಕೊಂತೀನಿ.
ಹೌದು ಹೌದು,
ಸೊ ಅಂಥ ಏನಾದರೂ ಕೆಲಸಗಳು ಸಿಕ್ಕರೆ ನೀವು ಮಾಡ್ತೀರಾ ಸರ್?
ಖಂಡಿತ ಸರ್ ಮಾಡ್ತೀವಿ. ಮಾಡಬೇಕು ಅನ್ನಿಸ್ದಾಗ ಅಂದರೆ ಅದು ಪ್ರೊಸೆಸಿಂಗ್ ಸ್ಟಾರ್ಟ್ ಆಗಿ ಹೆಚ್ಚು ಕಮ್ಮಿ ಇದು ಮರನೇ ಒಂದು ವರ್ಷ ಆಗೋಯ್ತು.
ಹಾಂ, ಹ್ಞೂ ಹ್ಞೂ
ಇದು ಮರ ತೆಗ್ದು ಸೀಸನ್ ಮಾಡಿ.
ಓಕೆ, ಯಾವ ಮರ ಸರ್ ಇದು?
ಸರ್, ಇದು ಶಿವಾನಿ ವುಡ್ ಅಂತ, ಇದಕ್ಕೆ ಕೂಳಿ ಮರ ಅಂತಾರೆ.
ಓಕೆ, ಹಾಂ ಹಾಂ
ಹಾಸನ್ ಸೈಡಲ್ಲಿ ಕೂಳಿ ಮರ ಅಂತಾರೆ, ನಮ್ಮ ಕಡೆ ಶಿವಾನಿ ವುಡ್ ಅಂತಾರೆ. ಇದು Mysuru ಇಂದ ಮಾತ್ರ ಮ್ಯಾನುಫ್ಯಾಕ್ಚರ್ ಆಗೋದು.
ಹಾಂ,
ಇದು ಆಲ್ ವರ್ಲ್ಡ್ಗೆ ಹೋಗುತ್ತಿದ್ದು.
ಓಹೋ, ಹೌದಾ? ಹಾಂ ಹಾಂ.
Mysuru ಬಿಟ್ಟು ನಿಮಗೆ ಬೇರೆ ಎಲ್ಲೂ ಸಿಕ್ಕಲ್ಲ.
ಬಟ್ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಈಗ ನಿಮ್ಮ ಹತ್ರ.
ಟ್ವೆಂಟಿ ಫೋರ್ ಇಯರ್ಸ್ ಈಗ.
ಈಗ ಸದ್ಯಕ್ಕೆ ಅದು ಹೆಂಗಿದೆ ನೋಡಿ, ಬಹುಶಃ Mysuru ಮಹಾರಾಜರ ಕಾಲದ ತರ ಇದೆ ಅದು.
ಹಾಂ ಹೌದು,
ಹಳೇ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು ಆ ವರ್ಕ್ಗಳನ್ನೆಲ್ಲ ನೀವು ಇಲ್ಲಿ ಮಾಡ್ತಾ ಇದ್ದೀರಾ. ಸೊ ಇಂಥ ಒಂದು ಕೆಲವೊಂದು ಐಟಮ್ಗಳು ಬೇಕು ಅಂದ್ರೂ ಕೂಡ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಹಾಂ ಮಾಡ್ಬೋದು ಸರ್, ಮಾಡ್ಬೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, heggadde Studio ಇವತ್ತು Mysuru ಇನ ಇಂಡಸ್ಟ್ರಿಯಲ್ ಏರಿಯಾಗೆ ಬಂದಿದೆ. ನೋಡಿ, ನನ್ನ ಹಿಂದೆ ಒಂದು ಬೃಹದಾಕಾರವಾಗಿರುವಂಥ ಗಣಪತಿಯ ಮೂರ್ತಿ ಕೆತ್ತನೆಯಾಗಿ ಈಗ ರೆಡಿಯಾಗಿ ಕುಂತಿದೆ. ಇನ್ನೂ ಕೆಲವೊಂದು ಟಚ್ ಅಪ್ಗಳು ಬಾಕಿ ಇದೆ. ಆದರೆ ಇದು ಎಷ್ಟು ದೊಡ್ಡಕಿದೆ ಅಂತ ಹೇಳಿದ್ರೆ, ನಾನೇ ಆರು ಅಡಿ ಇದ್ದೀನಿ, ನನ್ನಕ್ಕಿಂತ ಹೈಟ್ ಇದೆ. ಇದು ಎಷ್ಟು ದಿನ ಆಗ್ಬೋದು ಅಂತ ಹೇಳಿ ಒಂದು ಸಣ್ಣ ಪ್ರಶ್ನೆಯನ್ನು ಇದ್ರ ಒಳಗಡೆ ಬಂದಾಗ ನಾನು ಕೇಳಿದೆ. ಸಾರ್, ಅದು ದಿನ ಹೇಳೋಕ್ಕಾಗಲ್ಲ, ಅದು ವರ್ಷಗಟ್ಟಲೆ ತಗೊಳುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಸ್ಪೆಷಲ್ ವ್ಯಕ್ತಿಯೊಬ್ಬರನ್ನ ಪರಿಚಯ ಮಾಡಿಸ್ತೀನಿ. ಇಂತಹ ಅನೇಕ ವಿಗ್ರಹಗಳನ್ನು ಅವ್ರು ಕೆತ್ತಿದ್ದಾರೆ. ಅದು ವುಡ್ ಆಗಿರ್ಬೋದು ಅಥವಾ ಸ್ಟೋನ್ ಆಗಿರ್ಬೋದು. ಇನ್ನೊಂದು ವಿಚಾರ ಇದೆ, ಈಗ Ayodhya ಯಲ್ಲಿ ರಾಮ ಮಂದಿರ ಆಯ್ತಲ್ಲ, ಅದರಲ್ಲಿ ಕಂಬಗಳು ಬರುತ್ತಲ್ಲ ಹೊರಗಡೆ, ಸೊ ಅದರಲ್ಲಿರುವಂಥ ಕಂಬವನ್ನು ಕೂಡ ಅವರು ಕೆತ್ತಿದ್ದಾರೆ. ಸೊ ಈಗ ಸದ್ಯಕ್ಕೆ ಅವ್ರು Mysuru ಇಗೆ ಬಂದಿದ್ದಾರೆ. ಇಲ್ಲಿ ನನ್ನ ಜೊತೆಗಿದ್ದಾರೆ ಶಿವಪ್ರಸಾದ್ ಅಂತ ಹೇಳಿ. ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಕೊಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮನ್ನ ಭೇಟಿಯಾಗಿರೋದು ಬಹಳನೇ ಖುಷಿ ಆಯಿತು. ಒಂದೆರಡು ವಿಚಾರವನ್ನ ನಮ್ಮ ವೀಕ್ಷಕರಿಗೆ ಹಂಚಿಕೊಳ್ಳೇಬೇಕು ಅಂತ ಅನ್ನಿಸ್ತು. ಒಂದು, ಈ ಥರದ ಅಂದ್ರೆ ಮರದ ವಿಗ್ರಹಗಳನ್ನ ಕೆತ್ತನೆ ಮಾಡುವುದರಲ್ಲಿ ನೀವು ಎಕ್ಸ್ಪರ್ಟ್ ಇದ್ದೀರಾ. ಇನ್ನೊಂದು, ಕಲ್ಲಲ್ಲೂ ಕೂಡ ನೀವು ಮೂರ್ತಿಗಳನ್ನ ಕೆತ್ತಿ ಕೊಡ್ತೀರಾ ಅನ್ನೋದು ಗೊತ್ತಾಯ್ತು. ನಾನು ಯಾಕೆ ಈ ಕಾರ್ಯಕ್ರಮವನ್ನ ಬಿತ್ತರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ವೀಕ್ಷಕರಿಗೆ ಯಾರಿಗಾದ್ರೂ ಈ ಥರದ ವಿಗ್ರಹಗಳು ಬೇಕಿದ್ದಲ್ಲಿ ಅಥವಾ ಕಲ್ಲಿಂದ ಏನಾದರೂ ವಿಗ್ರಹಗಳನ್ನ ಕೆತ್ತನೆ ಮಾಡಬೇಕು ಅನ್ನುವ ಮನಸ್ಸಿದ್ದಲ್ಲಿ ಇವರನ್ನ ನೇರವಾಗಿ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡಬಹುದು. ಇವರ ಒಂದು ನಂಬರನ್ನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ.
ನೀವು ಇವ್ರಿಗೆ ವಿಶ್ ಮಾಡೋಕ್ಕಾದ್ರೂ ಕಾಲ್ ಮಾಡ್ಬೋದು, ಕೆಲಸ ಇದೆ ಅಂತ ಆದರೂ ಕಾಲ್ ಮಾಡ್ಬೋದು, ಅಥವಾ ಈ ಥರದ್ದು ಎಲ್ಲಿ ಸಿಗುತ್ತೆ ಸರ್, ನನಗೆ ಈ ಥರದ್ದೊಂದು ಬೇಕು ಅನ್ನೋದಿದ್ರೂ ಕೂಡ ಕರೆ ಮಾಡ್ಬೋದು. ಸರ್, ನಾನು ರೀಸೆಂಟಾಗಿ ನಿಮ್ಮ ಕೆಲವೊಂದಿಷ್ಟು ಫೋಟೋಸ್ಗಳನ್ನು ನೋಡಿದೆ. ನೀವು Ayodhya ಗೆ ಹೋಗಿ ಅಲ್ಲಿಯ ಕಂಬವನ್ನು ಕೆತ್ತನೆ ಮಾಡ್ತಿರುವಂಥ ಫೋಟೋಸ್ ನನ್ನ ಮೊಬೈಲ್ಗೆ ಬಂತು. ಹಾಗಾಗಿ ಇವತ್ತು ನಿಮ್ಮನ್ನು ಹುಡ್ಕೊಂಡು ಬಂದಿರುವಂಥದ್ದು. ಏನು ಕೆಲಸ ಮಾಡಿದ್ರ ಸರ್ Ayodhye ರಾಮ ಮಂದಿರ ನಿರ್ಮಾಣದಲ್ಲಿ ನಿಮ್ಮ ಅಳಿಲು ಸೇವೆ ಏನಿತ್ತು ಅಂತ?
ಸರ್, ನಮಗೆ Ayodhya ಯಲ್ಲಿ ನಮ್ಗೆ ಅವಕಾಶ ಸಿಕ್ಕಿದ್ದೆ ಅದು ನಮ್ಮ ಪೂರ್ವಜನ ಪುಣ್ಯ ಇರ್ಬೋದು, ಇಲ್ಲ ನಮ್ಮ ಅದೃಷ್ಟನೇ ಇರ್ಬೋದು.
ಹ್ಞೂ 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 ಹ್ಞೂ
ಮತ್ತು ಅದು ನನ್ನ ಕೆಲಸ ನಮ್ಮನ್ನು ಅಲ್ಲಿ ಕರ್ ಅಲ್ಲಿ ಗಂಟ ಕರ್ಸ್ಕೊಂಥದ್ದು.
ಹ್ಞೂ ಹ್ಞೂ
ನಮಗೆ ಆ ಸ್ಟೋನ್ ಮಾಡೋಕ್ಕೆ ಬರಲ್ಲ ಅದು.
ಹಾಂ
ನಾವು ಆ್ಯಕ್ಚುಲಿ ವುಡ್ಡಲ್ಲೇ ಜಾಸ್ತಿ ಮಾಡೋದು.
ಓಕೆ.
ನಾವು ಮಾಮೂಲಿ ಸಾಧಾರಣ ಕೃಷ್ಣ ಶಿಲೆಯಲ್ಲಿ ಮಾಡ್ತಾ ಇದ್ದೋ ಬ್ಲ್ಯಾಕ್ ಸ್ಟೋನಲ್ಲಿ, ಅದು ನಮ್ಮ Karnataka ದಲ್ಲೇ ಸಿಗುತ್ತೆ.
ಹಾಂ ಹಾಂ
ನಮ್ಗೆ ಆ ಕಡೆ ಸ್ಟೋನು ಸ್ವಲ್ಪ ಟಫ್ ಇತ್ತು. ಅದಾದಮೇಲೆ ಅದು ಅಲ್ಲಿ ನಮಗೆ ಟೂಲ್ಸ್ ಹಿಡ್ಕೊಂಡ ತಕ್ಷಣ ಅಲ್ಲಿ ನಮ್ಗೆ ಅದಕ್ಕದೇ ಆಟೋಮೆಟಿಕ್ ಆಗಿ ನಮ್ಗೆ ಅದೇ ದಾರಿ ತೋರಿಸ್ಕೊಡ್ತು.
ಹ್ಞೂ ಹ್ಞೂ
ನಾನು ರಾಮಂದ್ರಕ್ಕೆ ಹೋದಾಗ ಕೇಳಿದೆ, ರಾಮ ಹೆಂಗಿದ್ನ ಮಾಡೋದು, ಯಾಕೆಂದರೆ ಅದು ನಮ್ಮ ಸ್ಟೋನ್ಗೂ ಅಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ
ಓಕೆ. ಹಾಂ ಓಕೆ, ಏನು ಡಿಫ್ರೆನ್ಸ್ ಇರುತ್ತೆ ಸರ್?
ಸರ್. ಅದು ಒಂಥರ ಫುಲ್ ಟಫ್ ಇದೆ ಅದು. ಆಮೇಲೆ ಟೂಲ್ಸ್ಗಳು ಫುಲ್ಲು ಡಿ ಡಿಫ್ರೆನ್ಸ್ ಇದೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ನಮ್ಗೆ ಸ್ವಲ್ಪ ನಮಗೆ ಕಲ್ಲಲ್ಲಿ ಮಾಡಿ ಅಭ್ಯಾಸ ಇತ್ತು, ಸುಮಾರು ವಿಗ್ರಹಗಳನ್ನೆಲ್ಲ ಕೆತ್ತಿದ್ದು.
ಹ್ಞೂ ಹ್ಞೂ
ಹಂಗಾಗಿ ಅದ್ರ ಬಗ್ಗೆ ಆ ಟೂಲ್ಸ್ಗಳನ್ನ ಹಿಡ್ಕೊಂಡ ತಕ್ಷಣ ಅದೇ ಹೇಳ್ಕೊಡುತ್ತೆ ನಮಗೆ ಯಾವ ಥರ ಮಾಡ್ಬೋದು.
ಹಾಂ ಹಾಂ ಬಹುಶಃ ರಾಮನ ಮಹಿಮೇನೂ ಇರಬಹುದೇನೋ ಅಲ್ವಾ?
ಹೋ ಹೌದು. ಇಲ್ಲ, ನಾನು ಮಧ್ಯದಲ್ಲಿ ನನಗೆ ಸ್ವಲ್ಪ ನರ್ವಸ್ ಆದಾಗ, ಯಾಕೆಂದರೆ ಹೊಸ ಪ್ರಪಂಚ ಅದು, ನಾವಿಲ್ಲೆಲ್ಲ ಕನ್ನಡ ಮಾತಾಡ್ತೀವಿ, ಅಲ್ಲಿ ಹಿಂದಿ ಮಾತಾಡಬೇಕು.
ಹಾಂ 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 ಹಾಂ
ಸ್ವಲ್ಪ ಸ್ವಲ್ಪ ಮಾತಾಡ್ಕೊಂಡು ಹಂಗೆ ಆಮೇಲೆ ಅದ್ರ ಬಗ್ಗೆ ನಮಗೆ ಇದು ಮಾಡೋದು, ರಾಮನ್ ಕೇಳ್ಕೊಂಡ ಹೆಂಗಪ್ಪ ಇದು ಮಾಡೋದು, ಬೇಗ ಆದಷ್ಟು ಬೇಗ ಇದನ್ನ ಮುಗಿಸಿ ನಮಗೆ ಇದನ್ನ ಒಂದು ಒಳ್ಳೆ ಹೆಸರು ಗಳಿಸ್ಕೊಡಿ ಅಂತ ನಾವು ಅಲ್ಲೇ ಕೈ ಮುಗಿ ಕೇಳ್ಕೊಂಡಾಗ ಅದು ನಾನು ಬಂದು ಒಂದು ಮೂರ್ನಾಲ್ಕು ದಿನಕ್ಕೆ ಆಟೋಮೆಟಿಕ್ಕಾಗಿ ಅದೇ ಕೆಲಸ ಮುಗೀತು, ಚೆನ್ನಾಗೂ ಬಂತು.
ಹಾಂ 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 ಓಕೆ.
ಅಲ್ಲಿ ನಮ್ಮ ಎಲ್ ಎನ್ ಟಿ ಅವರು ಮತ್ತು ಟಾಟಾದವರು ನೋಡಿದ್ರು, ಚೆನ್ನಾಗಿ ಬಂದಿದೆ ಅಂದರು.
ಹಾಂ ಓಕೆ.
ಸರಿ, ಅದು ಮುಗಿಸ್ಕೊಂಡು ನಾವು ಮತ್ತೆ Mysuru ಬಂದು, ಇನ್ನೂ ತುಂಬ ಕೆಲಸ ಇದೆ, ಮತ್ತೆ ನೆಕ್ಸ್ಟ್ ಹೋಗ್ಬೇಕು ಇನ್ನೊಂದು ಸ್ವಲ್ಪ.
ಹಾಂ ಈಗ ಮತ್ತೆ ನೀವು ಹೋಗ್ತಿದ್ದೀರಾ?
ಓ ಹೌದು,
ಓಕೆ, ಅದ್ರ ಮಧ್ಯದಲ್ಲಿ ಈಗ ಬಿಡುವು ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀರಾ, ಈಗ ನಮಗೆ ಸಿಕ್ಕಿದ್ದೀರಾ, ನಮಗೆ ಖುಷಿ ಆಯ್ತು.
ಹಾಂ ಹೌದು
ಯಾಕಂದ್ರೆ Ayodhya ಯಲ್ಲಿ ನಿಮ್ಮ ಕೆಲಸನೂ ಇದೆ ಅನ್ನೋದು ಕೇಳಿ ಖುಷಿ ಆಯ್ತು.
ಹೌದು ಹೌದು
ಯಾಕಂದ್ರೆ ನೀವು ಮೊದಲನೇದಾಗಿ ಕನ್ನಡಿಗರು, ಆಮೇಲೆ Mysuru ಇನವರು, ಆಮೇಲೆ ನಾವೆಲ್ಲರೂ ಹೇಳ್ಕೋಬಹುದು ಒಂದು ಒಂದು ಅವಕಾಶ ಇದು, ನಮ್ಮವರೊಬ್ರು ಅಲ್ಲಿ ಕೆಲಸ ಮಾಡಿದ್ದಾರೆ.
ಹೌದು ಮೈಸ್ ಹೌದು ಹೌದು
ಈಗ ಗೊತ್ತು ರಾಮನ ವಿಗ್ರಹವನ್ನ ಕೆತ್ತಿರೋದು ನಮ್ಮವರು ಅಂತ ಗೊತ್ತು, ಕಲ್ಲು ಸಿಕ್ಕಿರೋದು ನಮ್ಮಲ್ಲಂತ ಗೊತ್ತು.
ಹೌದು ಹೌದು
ಸೊ Ayodhya ಗೂ ನಮಗೂ ಏನೋ ಒಂದು ಸಂಬಂಧ ಇದೆ.
ಸಂಬಂಧ ಇದೆ. ಹೌದು
ಈಗ ನಾನು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾನು ಯಾಕೆ ನಿಮ್ಮನ್ನೇ ಸ್ಪೆಷಲ್ ಆಗಿ ನಿಲ್ಸ್ಕೊಂಡು ಮಾತಾಡಿಸ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮೊಂದಿಷ್ಟು ಜನಕ್ಕೆ ಗೊತ್ತಾಗ್ಬೇಕಲ್ಲ, ನಮ್ಮ Karnataka ದವರಿಗೆ ತುಂಬಾ ಜನರಿಗೆ ಆಸೆಗಳಿರ್ಬೋದು.
ಹೌದು ಹೌದು
ಸೊ ನಮ್ಮೂರಲ್ಲೂ ಒಂದು ವಿಗ್ರಹವನ್ನು ಕೆತ್ತನೆ ಮಾಡಬೇಕು, ನಮ್ಮ ದೇವಾಲಯಕ್ಕೂ ಒಬ್ರು ಅತ್ಯುತ್ತಮರಿಂದ ಒಂದು ವಿಗ್ರಹವನ್ನು ಕೆತ್ತನೆ ಮಾಡೋಕೆ ಅವಕಾಶವನ್ನು ಕೊಡಬೇಕು ಅಂತ ಅಂಥವ್ರೆಲ್ಲರೂ ಕೂಡ ಈ ವಿಡಿಯೋ ರೀಚ್ ಆಗಬೇಕು ಅಂತ ನಾನು ಅನ್ಕೊಂತೀನಿ.
ಹೌದು ಹೌದು
ಸೊ ಅಂಥ ಏನಾದರೂ ಕೆಲಸಗಳು ಸಿಕ್ಕರೆ ನೀವು ಮಾಡ್ತೀರಾ ಸರ್?
ಖಂಡಿತ ಸರ್ ಮಾಡ್ತೀವಿ.
ಹಾಂ
ಯಾಕೆಂದರೆ ನಾವು ಇರೋದೇ ವರ್ಕ್ ಮಾಡೋಕ್ಕೆ, ಅದರಲ್ಲೂ ಇನ್ನೂ ತುಂಬ ಒಳ್ಳೊಳ್ಳೆ ವರ್ಕ್ ಸಿಕ್ಕಿದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ತುಂಬ ಅತ್ಯುತ್ತಮವಾಗಿ ಮಾಡ್ಕೊಡ್ತೀವಿ.
ಓಕೆ. ಹಾಂ ಓಕೆ. ಹಾಂ ಹಾಂ
ಅದರಲ್ಲೇನು ತೊಂದರೆ ಇಲ್ಲ,
ಓಕೆ, ಎಲ್ಲೇ ಆದರೂ ಕೂಡ ನೀವು ಹೋಗಿ ಮಾಡ್ತೀರಾ?
ಮಾಡ್ಕೊಡ್ತೀವಿ, ಅದರಲ್ಲಿ ಏನಿಲ್ಲ.
ಓಕೆ ಓಕೆ ಹೆಂಗೆ ಹೆಂಗೆ ಸರ್ ನಿಮ್ಮನ್ನು ಮೊಬೈಲಲ್ಲಿ ಕಾಂಟ್ಯಾಕ್ಟ್ ಮಾಡಿ ಹೇಳಬೇಕಾ ಅಥವಾ ಹೆಂಗೆ ಅದು?
ಯಾಕೆಂದರೆ ಇಲ್ಲಿಂದ ಹಾಂ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿದ್ರು ಮಾತಾಡ್ತೀವಿ, ಇಲ್ಲ ಮೇಲ್ ಮಾಡಿದ್ರು ನಮಗೆ ಅಕ್ಸೆಪ್ಟ್ ಮಾಡ್ತೀವಿ, ಏನು ತೊಂದರೆ ಇಲ್ಲ.
ಹಾಂ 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 ಓಕೆ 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 ಸೊ ನಿಮ್ಮ ಹಿಂದೆ ಒಂದು ವಿಗ್ರಹ ಇದೆ ಸರ್, ಕಂಪ್ಲೀಟ್ ವುಡ್ಡಿಂದ ನಿರ್ಮಾಣ ಆಗಿರುವಂಥದ್ದು.
ಹೌದು, ಇದು ಬೃಹತ್ ಅದು
I think full work ಮುಗ್ದಿರಬಹುದು, ಇನ್ನೊಂದು ಸ್ವಲ್ಪ ಟಚ್ ಅಪ್ ಇರಬಹುದು.
ಅದೇ ಇನ್ನೊಂದು ಸ್ವಲ್ಪ ಇದೆ. ಹೌದು
ಸೊ ಎಷ್ಟು ಸಮಯ ತಗೊಂಡ್ರಿ ಸರ್ ಇದು?
ಸರ್, ಇದು ಸಮಯ ಅಂತ ನಾವು ಕ್ಯಾಲ್ಕುಲೇಷನ್ ಮಾಡಿಲ್ಲ. ಇದು ಮಾಡಬೇಕು ಅನ್ನಿಸ್ದಾಗ ಅಂದರೆ ಅದು ಪ್ರೊಸೆಸಿಂಗ್ ಸ್ಟಾರ್ಟ್ ಆಗಿ ಹೆಚ್ಚು ಕಮ್ಮಿ ಇದು ಮರನೇ ಒಂದು ವರ್ಷ ಆಗೋಯ್ತು, ಇದು ಮರ ತೆಗೆದು ಸೀಸನ್ ಮಾಡಿ.
ಹಾಂ ಹ್ಞೂ ಹ್ಞೂ ಓಕೆ, ಯಾವ ಮರ ಸರ್ ಇದು?
ಸರ್ ಇದು ಶಿವಾನಿ ವುಡ್ ಅಂತ, ಇದಕ್ಕೆ ಕೂಳಿ ಮರ ಅಂತಾರೆ.
ಓಕೆ, ಹಾಂ ಹಾಂ
ಹಾಸನ್ ಸೈಡಲ್ಲಿ ಕೂಳಿ ಮರ ಅಂತಾರೆ, ನಮ್ಮ ಕಡೆ ಶಿವಾನಿ ವುಡ್ ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಹೆಸರು ಹೇಳ್ತಾರೆ. ಇದು ಕೇರಳದಲ್ಲೂ ಜಾಸ್ತಿ ಮಾಡ್ತಾರೆ ಈ ವುಡ್ಡಲ್ಲಿ.
ಓಕೆ
ಈ ಇದು ಬ ಬಿಟ್ಟರೆ ನಮ್ಮ Mysuru ಲ್ಲಿ ಬಂದು ಹೆವಿ ಫೇಮಸ್ ಇರೋದು ಈ ಥರ ರೋಸ್ ವುಡ್ಡಲ್ಲಿ.
ಓಕೆ ಓಕೆ ಈ ನಾವು ಈ ಕೆಲವೊಂದು ರೋಡ್ ಸೈಡ್ ಅಂಗಡಿಗಳಲ್ಲಿ ನೋಡಿರ್ತೀವಿ, ಆನೆಗಳನ್ನ ಮಾಡಿ ಇಟ್ಟಿರ್ತಾರೆ, ಈ ತರ ವಿಗ್ರಹಗಳನ್ನ ಇಟ್ಟಿರ್ತಾರೆ.
ಹಾಂ ಹೌದು ಹೌದು,
ಬಹುಶಃ ಇದು ಈ ತುಂಬಾ ಜನರಿಗೆ ಈ ದೊಡ್ಡ ದೊಡ್ಡ ಆಫೀಸ್ಗಳು, ಹೋಟೆಲ್ಗಳೆಲ್ಲ ಅವರೆಲ್ಲ ಇದನ್ನ ಹೊರಗಡೆ ಇಟ್ಟಿರ್ತಾರಲ್ಲ, ಇದೇ ಇದೇ ವುಡ್ಡಿಂದ ಮಾಡೋದಲ್ವಾ ಅದು?
ಶೋರೂಮಲ್ಲಿ ಇಟ್ಟಿರ್ತಾರೆ. ಹೌದು ಹೌದೌದು, ಇದು ಪ್ಯೂರ್ ರೋಸ್ ವುಡ್ ಇದು, ಅಂದರೆ ಒರಿಜಿನಲ್ ರೋಸ್ ವುಡ್ ಇದು.
ಹ್ಮ್ ಓಕೆ, ಹಾ ಹಾ
ಇದು Mysuru ಇಂದ ಮಾತ್ರ ಮ್ಯಾನುಫ್ಯಾಕ್ಚರ್ ಆಗೋದು. ಇದು ಆಲ್ ವರ್ಲ್ಡ್ ಹೋಗುತ್ತಿದ್ದು.
ಓಹೋ, ಹೌದಾ? ಹಾ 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 ಹಾ
Mysuru ಬಿಟ್ಟು ನಿಮಗೆ ಬೇರೆ ಎಲ್ಲೂ ಸಿಕ್ಕಲ್ಲ. ಏ ನಿಮಗೆ ರೋಸ್ ವುಡ್ ಐತು, ಯಾವುದೇ ಒಂದು ವಿಗ್ರಹಗಳು ಬೇಕಾದರೂ ಅದು Mysuru ಇಂದ ಮಾತ್ರ ಡಿಸ್ಟ್ರಿಬ್ಯೂಟ್ ಆಗೋದು.
ಹಾ ಓಕೆ ಓಕೆ ಈಗ ಇದನ್ನು ಕೆತ್ತನೆ ಮಾಡ್ತಿದ್ದೀರಾ?
ಇದಕ್ಕೆ ಅಂಥ ವಿಶೇಷತೆ ಇದೆ. ಹಾಂ, ಇದನ್ನು ಕೆತ್ತನೆ ಮಾಡ್ತಾ ಇದೀವಿ ಸರ್.
ಇದು ಎಷ್ಟು ಪರ್ಸೆಂಟ್ ಮುಗ್ದಿದೆ ಈಗ?
ಇದು ರಫ್ ವರ್ಕ್ ಆಗಿದೆ.
ಹಾ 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 ಅದು ಮಾಡೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ?
ಇನ್ನು ಇದನ್ನ ನೈಸ್ ಮಾಡಿ ಮತ್ತೆ ಜ ಜುವೆಲರ್ಸ್ ಎಲ್ಲ ಹಾಕಿ ಮತ್ತೆ ಪಾಲಿಶ್ ಮಾಡಬೇಕು. ಈಗ ಇದಕ್ಕೇನೆ ನಮಗೆ ಒಂದು ಫಿಫ್ಟೀನ್ ಡೇಸ್ ಹಿಡಿದಿದೆ, ಮತ್ತು ಅದಕ್ಕೊಂದು ಫಿಫ್ಟೀನ್ ಡೇಸ್ ತರ್ಟಿ ಡೇಸ್ ಬೇಕು.
Okay ಓಕೆ ಓಕೆ ತರ್ಟಿ ಡೇಸ್ ಬೇಕು.
ಹಾಂ, ತರ್ಟಿ ಡೇಸ್ ಬೇಕು.
ಓಕೆ, ಈಗ ಇದು ಈಗ ನಾವು ನೋಡ್ತಿರೋದು ಗಣಪತಿ ಒಂದೇ ವಿಗ್ರಹ, ಬೇರೆ ಬೇರೆ ಎಲ್ಲ ಮಾಡೋಕ ಸಾಧ್ಯ?
ಇದು ಗಣಪತಿ. ಬೇರೆ ಬೇರೆ ಎಲ್ಲ ವಿಗ್ರಹಗಳಂದ್ರೆ ನಮಗೆ ಆರ್ಡರ್ ಮಾತ್ರ ನಾವು ತಗೊಳ್ಳೋದು, ನಾವು ಯಾವುದೂ ರೆಡಿ ಇಟ್ಟಿರಲ್ಲ.
ಓಕೆ ಓಕೆ ಹಾಂ ಓಕೆ
ಅದರಲ್ಲಿ ಇರೋದೇ ಇದೊಂದು ರೆಡಿ ಅಷ್ಟೇ. ಈ ಕಲ್ಲುಂದೇ ಆಗಲಿ ನಾವು ಹೆಂಗೆ, ಯಾಕೆಂದ್ರೆ ಆರ್ಡರ್ಗಳು ತುಂಬ ಇರುತ್ತೆ, ಅದನ್ನು ಮಾಡ್ಕೊಡೋ ಗಂಟೆ ನಮ್ಗೆ ಅದು ಇಲ್ಲಿ ಇರೋಕ್ಕಾಗಲ್ಲ.
ಹಾಂ ಹಾಂ
ಅದು ಅದು ಮಾಡಿದ ತಕ್ಷಣ ಹಂಗೆ ತಗೊಂಡು ಹೊರ್ಟೋಗ್ತಾರೆ.
ಹಾಂ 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 ಸರ್, ನಮ್ಮ ವೀಕ್ಷಕರಿಗೆ ಒಂದು ಡೌಟ್ ಬರ್ಬೋದು, ಇವರು ವುಡ್ಡಿಂದ ನಿರ್ಮಾಣ ಮಾಡ್ತಿದ್ದಾರೆ, ಇದನ್ನೆಲ್ಲ ಕೆತ್ತನೆ ಮಾಡ್ತಾ ಇದ್ದಾರೆ, ಸೊ ಹೆಂಗೆ ಸ್ಟೋನಿಂದನೂ ಮಾಡೋಕ್ ಸಾಧ್ಯನಾ ಇವ್ರ ಹತ್ರ ಅಂತ ಒಂದು ಪ್ರಶ್ನೆ ಬರ್ಬೋದು.
ಹೇಳಿ. ಹೌದು ಸರ್, ಅದು ನಮಗೂ ಗೊತ್ತಿಲ್ಲ.
ಹಾ
ಯಾಕೆಂದರೆ ನಮಗೆ Mysuru ಮಹಾರಾಜರ ಗುರುಗಳಿದ್ದಾರೆ, ಶ್ರೀ ಶಿಲ್ಪಾಂತ ಸಿದ್ಧಲಿಂಗ ಸ್ವಾಮಿಗಳಂತ.
ಓಕೆ ಓಕೆ
ನಾವು ಅವರ ದೇವಸ್ಥಾನಕ್ಕೆ, ಕಾಮಕಾಮೇಶ್ವರಿ ದೇವಸ್ಥಾನ ಇದೆ Mysuru ಲ್ಲಿ, ಅದು ಬೇಲೂರು ಹಳೆಬೀಡು ಥರನೇ ಇದೆ.
ಹಾಂ ಹಾಂ ಓಕೆ
ನಾವು ಅಲ್ಲಿ ಹೋಗಿ ಎಲ್ಲ ಕೆಲಸನ ನೋಡ್ತಾ ಇದ್ದೋ, ಯಾಕೆಂದರೆ ಅವರು ತುಂಬ ಹಳೆ ವರ್ಕ್ ಮಾಡಿದರು.
ಹಾಂ ಓಕೆ
ಅದು ಮಾಡ್ತಾ ಮಾಡ್ತಾ ನಮಗೂ ಹಂಗೆ ಅನಿಸ್ತಾ ಇತ್ತು, ನಾವು ಕಲ್ಲಲ್ಲಿ ಮಾಡಬೇಕು, ಯಾವ ಥರ ಮಾಡೋದು ಅಂತ.
ಹ್ಞೂ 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 ಹ್ಞೂ
ನಮ್ಮ Arun Yogiraj ಅವರು ಇದ್ದಾರಲ್ಲ, ಈಗ ರಾಮ ಅಲ್ಲೆಲ್ಲ ಮಾಡಿದ್ರಲ್ಲ, ಅವ್ರ ತಂದೆಯವರು ನಮಗೆ ಒಂದು ಚಿಕ್ಕ ಕಲ್ಲು ಕೊಟ್ಟರು.
ಎಸ್, ಹೌದು ಹೌದು ಹಾಂ ಓಕೆ ಹಾಂ
ಅವ್ರ ತಂದೆ ನಮಗೆ ಭಾಳ ಪರಿಚಯ. ಅವ್ರು ಕೊಟ್ಟಿದ್ದ ಕಲ್ಲಲ್ಲಿ ಆಮೇಲೆ ಒಂದು ಗಣಪತಿ ಮಾಡಿ, ಅದು ಆಟೋಮೆಟಿಕ್ ಹೆಂಗೋ ನಮಗೂ ಗೊತ್ತಿಲ್ಲ, ಅದೇ ಗಣಪತಿ ಆಯಿತು, ನಮ್ಮ ತುಲ್ಸಲ್ಲೇ ಮಾಡ್ದು.
ಹಾಂ ಓಕೆ ಓಕೆ
ಆಮೇಲೆ ಅವ್ರಿಗೆ ತಗೊಂಡೋಗಿ ತೋರಿಸಿದಾಗ ಅವರು ಪರವಾಗಿಲ್ಲಪ್ಪ ಮಾಡಿದೆ ನೀನು ಅಂತ ಹೇಳಿದ್ರು.
ಹಾಂ ಹಾಂ
ಸರಿ ಅಣ್ಣ ನೋಡಿ ಚೆನ್ನಾಗಿ ಬಂದಿದ್ದೆ, ಇಲ್ಲ ಇನ್ನೊಂದು ಸ್ವಲ್ಪ ಮಾಡು ಮಾಡು ಅಂತ ಹೇಳಿದ್ರು.
ಹಾಂ
ಹೆಚ್ಚು ಕಮ್ಮಿ ಅದೊಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಆಯ್ತದು.
ಹ್ಞೂ ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಯಿತು ನಮಗೆ ಕಲ್ಲು ಮತ್ತು ಮರ ಮತ್ತು ಪೇಂಟಿಂಗ್ಸು.
ಓಕೆ ಓಕೆ ಹ್ಞೂ ಹ್ಞೂ
ಒಟ್ಟಲ್ಲಿ ಏನೇ ಒಂದು ಸಿಕ್ಕಿದ್ರು ಏನಾದ್ರು ಒಂದು ಆರ್ಟ್ ಮಾಡಬೇಕು ಅನ್ನೋದು ಒಂದು ನಮ್ಮ ಮನಸ್ಸಲ್ಲಿ ಬಂದ್ಬಿಡುತ್ತೆ.
ಒಟ್ಟು ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಈಗ ನಿಮ್ಮ ಹತ್ರ ಈಗ ಸದ್ಯಕ್ಕೆ.
ಟ್ವೆಂಟಿ ಫೋರ್ ಇಯರ್ಸ್ ಈಗ. ಹಾಂ ಹೌದು.
ಓಕೆ, ಈ ಈ ಕಂಪ್ಲೀಟ್ ಇದನ್ನ ನೀವೇ ಕೆತ್ತನೆ ಮಾಡಿದ್ದ ಇದು?
ಇಲ್ಲ, ಇದು ನಾವು ತುಂಬ ಜನ ಕೆತ್ತನೆ ಮಾಡಿದ್ದೀವಿ, ಒಂದು ಹತ್ತು ಜನನೇ ಮಾಡಿದ್ದೀವಿ ಇದು.
ಓಕೆ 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 ಇದೆಲ್ಲ ಯಾರು ತಗೊಂಡು ಹೋಗ್ತಾರೆ ಸರ್? ಅಂದ್ರೆ ದೇವಸ್ಥಾನಕ್ಕೆಗೋಸ್ಕರ ಹೋಗುತ್ತಾ ಅಥವಾ ಬೇರೆ ಏನಾದರೂ?
ಸರ್, ಇದ್ರದ್ದು ಹ್ಯಾಂಡಿಕ್ರಾಫ್ಟೇ ಒಂದು ಬೇರೆ ಇದೆ, ಕಾವೇರಿ ಎಂಪೋರಿಯಂ ಇದೆ.
ಓಕೆ ಹಾಂ ಹಾಂ
ಅಲ್ಲೆಲ್ಲ ನಾವು ತಗೊಂಡೋಗಿಟ್ಟಾಗ ಅಲ್ಲಿ ಕೆಲವರು ಔಟ್ ಆಫ್ ಕಂಟ್ರಿಯವರು ಮತ್ತು ಇನ್ನು ಬೇರೆ ಬೇರೆ ಆ ಕಡೆ ಈ ಕಡೆ ಇರೋರೆಲ್ಲ ಬಂದು ತಗೊಂಡೋಗ್ತಾರೆ.
ಓಕೆ ಓಕೆ ಓಕೆ
ಡೈರೆಕ್ಟ್ ನಾವು ಇಲ್ಲೇ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ.
ಇಲ್ಲೇ ಮಾಡ್ಕೊಳಕ್ಕಾಗಲ್ಲ.
ಇಲ್ಲಿ ಬೇಕು ಅಂದರೆ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಸಪೋಸ್ ಯಾರಾದರೂ ಬೇಕು ಅಂತಿದ್ರೆ ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ? ನಿಮ್ಮ ನಂಬರನ್ನು ಕೊಟ್ಟಿರ್ತೀನಲ್ಲ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಅದೇ ಈಗ ಕೆಲವರು ಬೇಕು ಅನ್ನೋರಿಗೆ ನಾವು ಸಿಕ್ಕಲ್ಲ, ಆ ಥರ ಆಗ್ಬಿಟ್ಟಿದೆ.
ಹಾಂ, ಆ ಥರ ಆಗಿದೆ.
ಅದಕ್ಕೆ ಈ ಥರ ಮೀಡಿಯಾದಿಂದ ಒಂದು ಇದು ಒಂದು ಗೊತ್ತಾಗ್ಲಿ, ಈ ಥರ ಮಾಡೋರು ಇದ್ದಾರೆ.
ಹಾಂ ಹಾಂ ಬೇಕು ಅನ್ನೋರಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು
ಅದು ಯಾವುದೇ ವಿಗ್ರಹ ಆಗಿರಲಿ ನೀವು ಮಾಡ್ಕೊಡ್ತೀರಾ?
ಹೌದು, ಯಾವುದೇ ವಿಗ್ರಹ ಸ್ಟ್ಯಾಚುಸ್ಗಳಾಗಿರ್ಬೋದು, ವಿಗ್ರಹಗಳಾಗಿರ್ಬೋದು.
ಹಾಂ, ಹೇಳಿ ಯಾವುದೆಲ್ಲ ಸ್ಟ್ಯಾಚ್ಯೂಸ್ ಮಾಡಿದ್ದೀರಾ, ಯಾವ್ದು ಮಾಡ್ಬೋದು?
ಆ ಸರ್, ಈಗ ನಾವು ಇಲ್ಲೇ ಲೋಕಲಲ್ಲಿ ಮಾಡಿದ್ದೀವಿ.
ಹಾಂ
ನಮ್ಮ ಫ್ರೆಂಡ್ ಅವರ ತಾತ ತಂದೆಯವ್ರದ್ದು, ಮತ್ತೆ ಕುಪ್ಪೂರಲ್ಲಿ ರಥಗಳಿಗೆ ಸ್ವಾಮೀಜಿಗಳದ್ದು ಮತ್ತೆ ಇವ್ರದ್ದೆಲ್ಲ ಕೆತ್ಕೊಂಡಿದ್ದೀವಿ ತುಂಬಾ ಜನದ್ದು.
ಹಾಂ ಹಾಂ ಓಕೆ ಓಕೆ
ಥರ ಎಲ್ಲ ತುಂಬಾ ವರ್ಕ್ ಮಾಡಿದ್ದೀವಿ. ಕುಪ್ಪೂರಲ್ಲಿ ರಥದ ಕೆತ್ತನೆಗಳು ಮಾಡಿದ್ದೀವಿ. ಚಿಕ್ಕನಾಯಕಳ್ಳಿ ಅಂತ ಬರುತ್ತೆ ತುಮಕೂರು ಹತ್ರ, ಅಲ್ಲಿ ಕುಪ್ಪೂರಿದೆ, ಅಲ್ಲಿ ರಥದ ಕೆತ್ತನೆಗಳು ಮಾಡಿದೀವಿ.
ಹಾಂ ಹಾಂ
ಅದಾದ್ಮೇಲೆ ಮತ್ತೆ ಇನ್ನೊಂದು ಬರುತ್ತೆ ಗುಬ್ಬಿ ಹತ್ರ, ಪರಸಂದ್ರನ ಏನಂತ ಬರುತ್ತೆ ಅದು ಮರ್ತಿದ್ದೀನಿ, ಅಲ್ಲೂ ರಥದ ಕೆತ್ತನೆಗಳು ಮಾಡಿದ್ದೀವಿ.
ಹಾಂ ಹಾಂ ಓಕೆ
ಮತ್ತೆ ಕಲ್ಲಿನ ವಿಗ್ರಹಗಳು ಮಂಡ್ಯಕ್ಕೆ ನಮ್ಮ ಸ್ನೇಹಿತರು ಮಾಡ್ಕೊಟ್ಟಿದ್ದೀವಿ, ಗಣಪತಿ ವಿಗ್ರಹ.
ಓಕೆ ಹಾಂ ಹಾಂ
ಮತ್ತೆ ಸಾಲಿಗ್ರಾಮ ಅಂತ ವಿಶೇಷವಾಗಿ ಸಾಲಿಗ್ರಾಮ ಅಂದ್ರೆ ದಂಡಕ್ಕೆ ನದಿಲಿ ಸಿಗೋದು, ಅದರಲ್ಲೂ ಕೂಡ ವಿಗ್ರಹಗಳನ್ನ ಮಾಡ್ಕೊಟ್ಟಿದ್ದೀವಿ.
ಹೌದು. ಹಾಂ ಹಾಂ ಅದನ್ನು ತಂದು ಅದರಿಂದ ವಿಗ್ರಹ ಮಾಡಿ.
ಆದ್ರಿಂದ ನಮ್ಮ ಫ್ರೆಂಡ್ ಅವರು ಕಳ್ಸ್ಕೊಡ್ತಾರೆ ವಿಗ್ರಹ, ಅವರೊಬ್ಬರೇ ಅದು ಕಲ್ಲು ಅವ್ರು ಸೆಲೆಕ್ಟ್ ಮಾಡಿ ಕಳ್ಸ್ಕೊಡ್ತಾರೆ, ಈ ಕಲ್ಲಲ್ಲಿ ಈ ಥರ ವಿಗ್ರಹ ಆಗಬೇಕು ಅಂತ.
ಓಕೆ,
ಆಗ ಆ ವಿಗ್ರಹ ನಮ್ಗೆ ಕಳ್ಸ್ಕೊಟ್ಟಾಗ ನಾವೇ ಮಾಡ್ತೀವಿ, ಅದರಲ್ಲಿ ವಿಗ್ರಹ ಮಾಡಿ ಅವ್ರಿಗೆ ಕೊಡ್ತೀವಿ.
ಅಂದರೆ ನಿಮ್ಮ ಕೆಲಸ ಬೇರೆ ಬೇರೆ ಸುಮಾರು ಕಡೆ ಹೋಗ್ತಾ ಇದೆ, ಆದರೆ ಜನಗಳಿಗೆ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ.
ಹೌದು, ಹಾಂ, ಗೊತ್ತಾಗ್ತಿಲ್ಲ. ಹೌದು
ಈ ಒಂದು ಕಾರ್ಯಕ್ರಮದಿಂದ ಅದು ಗೊತ್ತಾಗ್ಲಿ ಅಂತ ನಾನು ಅಂದ್ಕೊಂತೀನಿ.
ಹೌದು
ಈಗ ನಾವು ನಿಂತಿರೋದು ಮೈಸೂರಿನ ಇಂಡಸ್ಟ್ರಿಯಲ್ ಏರಿಯಾ ಒಳಗಡೆ ಇದ್ದೀವಿ.
ಹೌದು ಹೌದು
ನಿಮ್ಮ ಸುತ್ತಮುತ್ತ ಸುಮಾರು ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹೌದು
ಒಂದು ಕೆಲವೊಂದು ಆ್ಯಂಟಿಕ್ ಪೀಸ್ಗಳನ್ನು ನಾನು ಇಲ್ಲಿ ನೋಡ್ತಾ ಇದ್ದೆ, ನನಗಂತೂ ಸಖತ್ ಖುಷಿ ಆಯಿತು.
ಹೌದು
ನಮ್ಮ ಹಿಂದೆ ಒಂದು ದೊಡ್ಡದಾದಂತಹ ಕಾಟ್ ಅಲ್ವಾ ಅದು?
ಹೌದು, ದೊಡ್ಡ ಕಾಟಿದು ಏಯ್ಟ್ ಬೈ ಬನ್ನಿ.
ಎಸ್, ಓಕೆ. ಅದನ್ನ ಒಂದ್ಸಲ ತೋರಿಸಿ ಅದನ್ನ. ಅದು ಹೆಂಗಿದೆ ನೋಡಿ, ಬಹುಶಃ Mysuru ಮಹಾರಾಜರ ಕಾಲದ ಥರ ಇದೆ ಅದು. ಹಳೇ ಕಾಲದಲ್ಲಿ ಏನು ಮಾಡ್ತಾ ಇದ್ರು ಆ ವರ್ಕ್ಗಳನ್ನೆಲ್ಲ ನೀವು ಇಲ್ಲಿ ಮಾಡ್ತಾ ಇದ್ದೀರಾ. ಸೊ ಇಂಥ ಒಂದು ಕೆಲವೊಂದು ಐಟಮ್ಗಳು ಬೇಕು ಅಂದ್ರೂ ಕೂಡ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಹಾಂ, ಮಾಡ್ಬೋದು ಸರ್, ಮಾಡ್ಬೋದು
ಓಕೆ, ಏನೆಲ್ಲ ಮಾಡ್ತೀರಾ ಸರ್ ಹೇಳಿ?
ಸರ್. ಈ ಥರ ದಿವಾನು, ಕಾಟು ಮತ್ತೆ ಎಲ್ಲ ಸ್ಪೆಷಲ್ ವರ್ಕ್ಸು.
ಹಾಂ ಹಾಂ ಯಾವುದು ನಾರ್ಮಲ್ ಇರಲ್ಲ.
ನಾರ್ಮಲ್ಲು ಎಲ್ಲ ಕಡೆ ಮಾಡ್ತಾರೆ, ಸ್ಪೆಷಲ್ಲು ನಮಗೆ ಸ್ವಲ್ಪ ಜಾಸ್ತಿ ಇಷ್ಟ ಅದು.
ಓಕೆ ಓಕೆ ಏನು ಏನೆಲ್ಲ ಮಾಡ್ತೀರಾ ಹೇಳಿ?
ಮ
ಕಾಟ್ ಮಾಡ್ತೀರಾ, ದಿವಾನ್ ಮಾಡ್ತೀರಾ, ಹಾಂ, ಡೈನಿಂಗ್ ಟೇಬಲ್ಲು, ಹ್ಞೂ ಹ್ಞೂ ಹಾಂ
ಈ ಥರ ಕಾಟು ಮತ್ತು ದಿವಾನು, ಹಾಂ, ಡೈನಿಂಗ್ ಟೇಬಲ್ಲು. ಮತ್ತು ಈಗ ಇಲ್ಲಿದೆ ನೋಡಿ, ಇದು ಕ್ಲಾಕ್ ಅಂತ.
ಹಾಂ ಓಕೆ.
ಇದು ವುಡ್ಡಲ್ಲಿ ಮಾಡಿ ಡಿಕೋ ಪೇಂಟ್ ಮಾಡಿರೋದು ಇದಕ್ಕೆ, Wall plate.
ಓ, ಇದು ಉಡ್ಡ ಇದು? ಓಹೋ ಹೋ ಓ ಓಕೆ.
ಇದು ಪೂರ್ತಿ ಟೀ ಕುಡಿದು.
ಬಹುಶಃ ಇದನ್ನ ನಾನು ಸ್ಟೋನಲ್ಲಿ ನೋಡಿದ್ದೆ.
ಇದು ಇಲ್ಲ, ಫೈಬರ್ ಅಲ್ಲ, ವುಡ್ಡೇ ಇದು.
ಸ್ಟೋನ ಫೈಬರ ಸರ್ ಅದು? ಹಾಂ ಹಾಂ, ಇದು ವುಡ್ಡು ಅಲ್ಲ, ನಾವು ಬೇರೆ ಕಡೆ ನೋಡೋದು.
ಇಲ್ಲಿದೆ ನೋಡಿ, ಅದು ಬೇರೆ. ಅದು ಇದನ್ನ ವುಡ್ಡಲ್ಲಿ ಮಾಡಿ ಅವ್ರು ಮೋಲ್ಡ್ ಮಾಡ್ತಾರೆ. ಅವರು ಹತ್ತು ಹೊತ್ತು ಮೋಲ್ಡ್ ಮಾಡ್ಬೋದು.
ಹಾಂ ಹಾಂ ಹಾಂ.
ಇದನ್ನ ಒಂದೇ ಮಾಡೋಕ್ಕಾಗೋದು ಇದು.
Okay okay okay.
ಇದು ಮಾಸ್ಟರ್ ಪೀಸ್ ಇದು.
Masterpiece. Yes yes yes.
ಇದನ್ನ ಒಂದು ಮಾಡಿ ಏನು ಮಾಡ್ತಾರೆ, ಅದರಲ್ಲಿ ಇದರಲ್ಲಿ ಒಂದು ಮಾಡ್ಕೊಂಡು ಅವರು ಹತ್ತು ಇಪ್ಪತ್ತು ಈ ಥರ ಎಲ್ಲ ತೆಗಿಬೋದು ಮೋಲ್ಡು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಫೈಬರಲ್ಲಿ ಎಷ್ಟು ಬೇಕಾದ್ರೂ ಮಾಡ್ಬೋದು, ವುಡ್ಡಲ್ಲಿ ಒಂದೇ ಮಾಡೋಕ್ಕಾಗೋದು.
ಓಕೆ, ಒಂದೇ ಮಾಡೋಕ್ಕಾಗೋದು.
ಇದು ಯಾವ ಮಿಷಿನಲ್ಲೂ ಮಾಡೋಕ್ಕಾಗಲ್ಲ ಇದನ್ನ.
ಹಾಂ, ನಿಮ್ಮನ್ನು ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಖಂಡಿತವಾಗಿ ಕಾರ್ಯಕ್ರಮ ನೋಡಿದವರು ಮಾಡ್ತಾರೆ. ನನಗದೊಂದು ಇದೆ.
ಮಾಡಿ ಅದರಲ್ಲಿ
ಯಾಕಂತ ಹೇಳಿದ್ರೆ ಬಹುಶಃ ಎಲ್ಲ ಥರದ ಕೆಲಸ ಮಾಡೋರು ಸಿಗೋದು ಭಾಳ ಕಡಿಮೆ. ಅಂಥದ್ರಲ್ಲಿ ವರ್ಷಾನುಗಟ್ಟಲೆ ಇದಕ್ಕೋಸ್ಕರನೇ ಟೈಮ್ ಸ್ಪೆಂಡ್ ಮಾಡಿ ಡೆಡಿಕೇಟಿವ್ ಆಗಿ ಕೆಲಸ ಮಾಡ್ತಾರಲ್ಲ, ಅಂಥವ್ರು ಜನಗಳಿಗೆ ರೀಚ್ ಆಗಬೇಕು ಅಂತ ನಾನು ಅನ್ಕೊಂತೀನಿ. ಇದನ್ನ ಬಿಟ್ಟು ಬೇರೆ ಏನೆಲ್ಲ ಕೆಲಸ ಮಾಡಿದ್ದೀರಾ ನೀವು?
ಸರ್. ನಾವು ಕಲ್ಲೊಂದು ಮತ್ತು ವುಡ್ಡು ಮತ್ತು ಬ್ರಾಸ್, ಅದು ಬಿಟ್ಟರೆ ನಿಮಗೆ ಇನ್ನೂ ಈ ಅವಳ ಬರುತ್ತೆ, ಅವಳದಲ್ಲೂ ಮಾಡಿದ್ದೀವಿ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ.
ಮತ್ತು ಗ್ರೀನ್ ಕಲ್ಲು ಬರುತ್ತಲ್ಲ, ಈ ನಾವು ರಿಂಗಿಗೆಲ್ಲ ಹಾಕೋತೀವಿ ಅದು.
ಓಕೆ. ಹೌದು.
ಅದಾದಮೇಲೆ ಸಾಲಿಗ್ರಾಮ ಮತ್ತು ಪೇಂಟಿಂಗು.
ಹಾಂ ಹಾಂ. ಓಕೆ
ನೀವೇನು ಕೊಟ್ಟರು ನಾವು ಹೋಟೆಲ್ ಮಾಡ್ಕೊಡ್ತೀವಿ, ಅದರಲ್ಲೇನಿಲ್ಲ.
ಓಕೆ ಓಕೆ.
ನೀವು ಒಂದು ರೈಸ್ ಕೊಟ್ಟರು ಆ ರೈಸಲ್ಲೂ ನಾವು ಬೇಕಾದರೆ ಆರ್ಟ್ ಮಾಡ್ಕೊಡ್ತೀವಿ.
ಓಹೋ ಹೋ
ಆಮೇಲೆ ಈ ಪೆನ್ಸಿಲ್ ಆರ್ಟ್ ಇದೆಲ್ಲ ನಾವು ಟ್ವೆಂಟಿ ಇಯರ್ಸ್ ಬ್ಯಾಕಲ್ಲೇ ಮಾಡಿದ್ದೀವಿ.
ಓಹೋ ಹೋ, ಸೂಪರ್.
ಪೆನ್ಸಿಲಲ್ಲಿ ಮತ್ತು ಈ ಚಾಕ್ ಪೀಸಲ್ಲಿ ಇದೆಲ್ಲ ನಾವು ಟ್ರೈನಿಂಗ್ ಮಾಡೋ ಟೈಮಲ್ಲೇ ನಾವು ಸೋಪಲ್ಲೆಲ್ಲ ಮಾಡಿದ್ವು ಆಗ.
ಹಾಂ ಹಾಂ ಹಾಂ, ಗೊತ್ತಾಯ್ತು. ಹಾಂ ಹಾಂ. ಓಕೆ ಓಕೆ.
ಯಾಕಂದ್ರೆ ಡೈರೆಕ್ಟ್ ನಾವು ವುಡ್ಡಲ್ಲಿ ಮಾಡ್ಬೇಕಾದ್ರೆ ಎಲ್ಲ ಥರ ಕಲ್ತಿದ್ರೆ ವುಡ್ಡಲ್ಲಿ ಮಾಡೋಕ್ಕಾಗೋದು.
ಈ ಕೆಲವೊಂದು ಆನೆಗಳ ವಿಗ್ರಹ ಬರುತ್ತಲ್ಲ, ಅದನ್ನು ಮಾಡ್ತೀರಲ್ಲ?
ಹೌದು, ಹಾಂ ಮಾಡ್ಬೋದು ಸರ್.
ಓಕೆ ಓಕೆ.
ಆನೆ ಎನಿಥಿಂಗ್ ಏನಿದ್ರು.
ಎನಿಥಿಂಗ್ ಯಾವುದೇ ಆದರೂ ಪರವಾಗಿಲ್ಲ.
ಸರ್, ಇವ್ರ ಹೆಸರು ಶಿವಪ್ರಸಾದ್ ಅಂತ.
ಹಾಂ.
ಇವರು ನಮ್ಮಲ್ಲಿ ಸುಮಾರು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷದಿಂದ ವರ್ಕ್ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ
ಯಾವುದೇ ವರ್ಕ್ ಇದ್ರೂ ಈ ಥರ ಸ್ಟ್ಯಾಚ್ಯೂ ವರ್ಕ್ಗಳಿದ್ರು ಇವರೇ ಮಾಡೋದು.
ಹ್ಞೂ
ಮತ್ತು ಏನೇ ಒಂದು ಸ್ಟೋನ್ ವರ್ಕು ಮತ್ತು rosewood work, any one work ಯಾವುದೇ ಇದ್ರೂ ಇವರು ನಮಗೆ ರೆಡಿ ಮಾಡಿ ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ
ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ.
ಓಕೆ
ಮತ್ತು ಹಾರ್ಟ್ ವರ್ಕು ತುಂಬ ಚೆನ್ನಾಗಿ ಮಾಡ್ತಾರೆ, ನಿಪುಣತೆ ಚೆನ್ನಾಗಿದೆ ಸರ್.
ಓಕೆ. ಹಾಂ ಹಾಂ.
ಹಾಂ, ನಮ್ಮ ಹಾಂ Ayodhya ಗೆ ಈಗ ಒಂದು ವಾರ ಹಿಂದೆ ಹೋಗಿದ್ದರು.
Ayodhya ಗೂ ಕೂಡ ಹೋಗಿ ಬಂದಿದ್ದೀನಿ ಅಂತ ಹೇಳಿದ್ರು. ಹಾಂ ಹಾಂ
ಹೋಗಿ ಅಲ್ಲಿ ವರ್ಕ್ ಏನೈತೆ ಮುಗಿಸ್ಕೊಬಂದಿದ್ದಾರೆ.
ಹಾಂ ಹಾಂ.
ಮತ್ತೆ ಅವರು ಕರೆದಿದ್ದಾರೆ, ಮತ್ತೆ ಹೋಗ್ತಾರೆ ಸರ್.
ಓಕೆ okay ಓಕೆ ಓಕೆ ಓಕೆ.
ವರ್ಕ್ ಮಾಡೋದಕ್ಕೆ ಅಲ್ಲಿ ಹೋಗ್ತಾ ಇದ್ದಾರೆ. ಹಾಂ, ನಮ್ಮಲ್ಲಿ ತುಂಬ ಕೆಲಸಗಳು ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ.
ನಮ್ಮದು ಎಲ್ಲ ಥರ ನೋಡಿದಾರಲ್ಲ ವರ್ಕು, ಇವರೇ ತುಂಬ ಕೆಲಸಗಳು ಮಾಡಿಕೊಟ್ಟಿದ್ದಾರೆ ತುಂಬ.
ಹೌದು ಸರ್. ಯಾರಾದರೂ ಈಗ ಪ್ರೋಗ್ರಾಮ್ ನೋಡೋರು ಅವ್ರನ್ನ ಕರೆಸ್ಬೇಕು ಅಂದರೆ ಬಹುಶಃ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಸರ್? ಒಳ್ಳೆ ಕೆಲಸ ಸಿಗುತ್ತಲ್ವ ಅವ್ರ ಕಡೆಯಿಂದ?
ಎಲ್ಲ ಎಲ್ಲ ಮಾಡ್ತಾರೆ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ.
ಒಳ್ಳೆ ಕೆಲಸ ಸಿಗ್ತದೆ.
ಓಕೆ.
ಒಳ್ಳೆ ಹ್ಯಾಂಡ್ ಚೆನ್ನಾಗಿದೆ ಸರ್.
ಹಾಂ.
ಅನಾಟಮಿ ಎಲ್ಲ ಚೆನ್ನಾಗಿದೆ, ಹ್ಯಾಂಡ್ ವರ್ಕು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಓಕೆ ಓಕೆ
ಇಲ್ಲ, ನಾವು ತುಂಬ ಕೆಲಸಗಳು ಇಲ್ಲೆಲ್ಲ ಇಲ್ಲಿ ಮಾಡಿದಿರಲ್ಲ, ಇದೆಲ್ಲ ಈ ಕೆಲಸ ಎಲ್ಲ ಇವರೇ ಮಾಡಿರೋದು.
ಓಕೆ.
ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಸರ್ ಕೆಲಸ.
ಹಾಂ ಹಾಂ ಹಾಂ. ನೋಡಿ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಗೊಂದು ಒಳ್ಳೆ ಸ್ಪೆಷಲ್ ಪರ್ಸನನ್ನು ನಾನು ಪರಿಚಯ ಮಾಡಿಸಿದ್ದೀನಿ. ಯಾಕೆ ಮಾಡಿಸಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನರಿಗೆ ಅಂದರೆ ಒಂದು ಕಾಂಟ್ಯಾಕ್ಟೇ ಸಿಗೋದಿಲ್ಲ. ಈಗ ಸುಮಾರು ಜನರಿಗೆ ಗೊತ್ತಾಗ್ಬಿಡ್ತು, ಅಂದರೆ ರಾಮ್ಲಲ್ಲಾ ವಿಗ್ರಹ ಕೆತ್ತನೆ ಆದ ನಂತರದಲ್ಲಿ ಅರುಣ್ ಅವ್ರ ಬಗ್ಗೆ ಒಂದಿಷ್ಟು ಜನರಿಗೆ ಗೊತ್ತಾಯಿತು.
ಹೌದು
ಓಕೆ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡೋಕೆ ಶುರು ಮಾಡಿದ್ರು. ಆದರೆ ಅವ್ರ ಜೊತೆಗೆ ಕೆಲಸ ಮಾಡಿರುವಂಥ ಕೆಲವೊಂದು ವ್ಯಕ್ತಿಗಳಿದಾರಲ್ಲ, ಸೊ ಅವರೆಲ್ಲ ಸಿಕ್ಕಿದ್ರೆ ನಾವು ಪರಿಚಯ ಮಾಡಿಸೋಣ ಅಂತ ಅನ್ಕೊಂಡಿದ್ದೀವಿ. ಹಾಗಾಗಿ ನೀವು ವುಡ್ಡಿಂದ ಆದರೂ ಪರವಾಗಿಲ್ಲ, ಸ್ಟೋನಿಂದ ಆದರೂ ಪರವಾಗಿಲ್ಲ, ನಿಮ್ಮೂರಲ್ಲಿ ಈಗ ದೇವಸ್ಥಾನದ ಕೆತ್ತನೆಗಳಿರ್ಬೋದು, ಅಥವಾ ಈ ಥರ ವಿಗ್ರಹಗಳು ಬೇಕು ಅನ್ನೋದಿರ್ಬೋದು, ಅಥವಾ ಕೆಲವೊಂದು ಶಾಪ್ಗಳಿಗೆ ಎಂಟ್ರೆನ್ಸಲ್ಲಿ ಕೆಲವೊಬ್ಬರಿಗೆ ಇಂತಹ ಮೂರ್ತಿಗಳು ಬೇಕು, ವಿಗ್ರಹಗಳು ಬೇಕು ಅನ್ನೋದು ಇರುತ್ತೆ. ಅಂಥವ್ರು ಯಾರಾದರೂ ಇದ್ದರೆ, ಅದು ಸ್ಪೆಷಲ್ ಆಗಿ ಆ್ಯಂಟಿಕ್ ಪೀಸ್ ಥರ ಬೇಕು ಅನ್ನೋರಿದ್ರೆ ಇವರನ್ನು ನೇರವಾಗಿ ಕರೆ ಮಾಡಿ. ನಮಗಂತೂ ತುಂಬ ಖುಷಿ ಆಯಿತು ಸರ್, Mysuru ಇಗೆ ಬಂದಿದ್ದು ನಿಮ್ಮನ್ನು ಅರಸ್ಕೊಂಡು.
Thank you sir.
ಸೊ ಹಾಗಾಗಿ ಇವತ್ತು ಇಲ್ಲಿ ಸಿಗ್ತೀರಾ ಅಂತ ಅನ್ಕೊಂಡಿಲ್ಲ, ಎಲ್ಲೆಲ್ಲೋ ಹೋಗ್ಬೇಕೇನೋ ಅಂತ ಅನ್ಕೊಂಡಿದ್ದೆ. ಆದರೆ ಮಧ್ಯಾಹ್ನದ ಸಮಯ ನೀವು ಸಿಕ್ಕಿದ್ರಿ, ನಿಮ್ಮ ಒಂದು ಅನಿಸಿಕೆಯನ್ನು ಹಂಚ್ಕೊಂಡ್ರಿ, ನಿಮ್ಗೇನು ಅನಿಸ್ತು?
Sir, mice Mysuru ಅಂದರೆ ಆರ್ಟ್ಗೆ, ಅಂದರೆ ಈ ಥರ ಆರ್ಟ್ ವರ್ಕ್ಗೆ ತುಂಬ ಫೇಮಸ್.
ಹ್ಞೂ ಓಕೆ,
ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿದೆ, ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ ಅದು.
ಕಣ್ ಆರ್ಟ್ ಅಂತಾನೆ.
Mysuru ಅಂದರೆ ಆರ್ಟ್ ಅಂತಾನೆ, ಆರ್ಟ್.
ಎಸ್ ಎಸ್ ಕೇವಲ ಇದು ಮಾತ್ರ ಅಲ್ಲ, ಮನೆಗೆ ಹಳೆಯ ಕಾಲದ ಏನಾದರೂ ವಸ್ತುಗಳು ಬೇಕು ಅಂತಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡಿ.
ಹೌದೌದು,
ಸಿಕ್ಕಾಪಟ್ಟೆ ಐಟಮ್ಗಳು ಇಲ್ಲಿದೆ. ಅದು ಸೋಫಾದಿಂದ ಹಿಡಿದು ಡೈನಿಂಗ್ ಇರ್ಬೋದು, ಕಾಟ್ ಇರ್ಬೋದು. ಹೊಸತನಕ್ಕೆ ನಾ ಹೇಳ್ತಾ ಇಲ್ಲ, ಹಳೆತನದ ಏನಾದರೂ ವಸ್ತುಗಳು ಬೇಕು ಅಂದ್ರೆ ಹೊಸತನದ ಮಾಡ್ತೀರಾ, ಆದ್ರೆ ಹಳೆತನದ ವಸ್ತುಗಳು ಇಲ್ಲಿ ಅಂತೂ ನೋಡೋದಕ್ಕೆ ಒಂಥರ ಕಣ್ತುಂಬಿ ಬಂತು ಒಳಗಡೆ ಬಂದ್ರೆ.
ಹೊಸತನನ ಮಾಡ್ತೀವಿ, ಏನು ತೊಂದರೆ ಇಲ್ಲ.
So thank you sir, thank you so much.
Thank you.
ಒಳ್ಳೇದಾಗಲಿ ನಿಮಗೆ, wish all the best sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾನು ಇವರನ್ನ ಪರಿಚಯ ಮಾಡಿಸಿರೋದೇ ಅವ್ರಿಗೆ ಹೆಲ್ಪ್ ಆಗಲಿ ಅಂತ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನಿಮ್ಗೇನಾದರೂ ಅವ್ರ ವರ್ಕ್ ನೋಡಿ ಓಹ್ ತುಂಬ ಖುಷಿ ಆಯಿತು, ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅವ್ರಿಗೆ ಒಂದು ಕರೆ ಮಾಡಿ ವಿಶ್ ಮಾಡಿ, ನಿಮ್ಮ ಊರಲ್ಲಿ ಏನಾದರೂ ಕೆಲಸ ಇದ್ದರೆ ಅವರಿಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂನ್ Heggadde Studio.